ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಿಂಪಲಾಗಿ ಒಂದು ಬ್ಲೌಸ್ ಡಿಸೈನ್ ಮಾಡೋಣ ಅಂತ ಹೇಳಿ ಸ್ವಲ್ಪ kundan ತರಿಸಿದ್ದೀನಿ. ನನ್ನ ಹತ್ರ ಈಗಾಗಲೇ ಗಮ್ ಇತ್ತು. ಸೊ ಈ ಥರ ಗ್ಲೂನ ಸ್ವಲ್ಪ ಅಂಟಿಸಿ ಅಂಟಿಸಿ ಅದ್ರ ಮೇಲೆ ನನ್ನ ಹತ್ರ ಒಂದು ಫೋರ್ ಶೇಪ್ಸು ಇದು ಇತ್ತು, kundan ಸೆಟ್ ಇತ್ತು. ನಾನು ಫಸ್ಟ್ ಒನ್ ಇಲ್ಲಿ ಸ್ಕ್ವೇರ್ನ ಅಂಟಿಸ್ತಾ ಇದ್ದೀನಿ. ನಾನು ಇಲ್ಲೊಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಆ ಡಿಸೈನ್ ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ನಂಗೆ ಎಕ್ಸಾಕ್ಟಾಗಿ ಬರಲಿಲ್ಲ. ಅವರು ಆ್ಯಕ್ಚುಲಿ ರ್ಯಾಂಡಮಾಗಿ ಅಂಟಿಸ್ತಾ ಹೋಗಿದ್ರು. ನಾನು ಈ ಥರ ಒಂಥರ ಸಿಂಪಲ್ಲಾಗಿ ಮೆಷರ್ ಮಾಡಿಕೊಂಡು ನನಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಫಸ್ಟ್ ನಾನು ಸ್ಕ್ವೇರ್ ಕುಂದನ್ಸ್ನ ಅಂಟಿಸ್ತಾ ಇದ್ದೀನಿ. ಈಗ ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ ಇದು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡ್ಬೋದು. ಆರಿ ವರ್ಕ್ಗೆಲ್ಲ ಸ್ವಲ್ಪ ಜಾಸ್ತಿ ದುಡ್ಡಾಗತ್ತೆ. ಸ್ವಲ್ಪ ಸಿಂಪಲ್ ಸ್ಯಾರಿಗೆಲ್ಲ ನೀವು ಜಾಸ್ತಿ ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಫಸ್ಟ್ ಸ್ಟೆಪ್ ಏನೋ ಮುಗ್ದೋಯ್ತು. ಈಗ ನೆಕ್ಸ್ಟ್ ಸ್ಟೆಪ್ಗೆ ಈಗ ನಾನು ಏನು ಸ್ಕ್ವೇರ್ ಬೀಡ್ಸ್ನ ಅಂಟಿಸಿದ್ನಲ್ಲ, ಅದ್ರ ಮಧ್ಯದಲ್ಲಿ ಈಗ ನಾನು ಒಂಥರ ಡ್ರಾಪ್ ಶೇಪ್ ಇರೋ ಕುಂದನ್ಸ್ನ ಅಂಟ್ಸೋಣ ಅಂತ ಹೇಳಿ ಈಗ ಎಲ್ಲ ಕಡೆ ಗ್ಲೂ ಹಾಕೋತಾ ಇದ್ದೀನಿ. ಫಸ್ಟ್ ಈ ಥರ ಸ್ವಲ್ಪಕ್ಕೆ ಗ್ಲೂ ಹಾಕೊಂಡ್ಬಿಟ್ರೆ ನಿಮಗೆ ಬೇಗ ಬೇಗ ಅಂಟ್ಸೋಕ್ಕೆ ಈಸಿ ಆಗುತ್ತೆ. ಬಟ್ ಎಲ್ಲದಕ್ಕೂ ಒಟ್ಟಿಗೆ ಹಾಕ್ಬಿಟ್ರೆ ಗ್ಲೂ ಒಣಗೋಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಒಂದು ಐದರಿಂದ ಆರು ಈ ಥರ ಪೇಷನ್ಸಿಂದ ಅಂಟಿಸ್ತಾ ಹೋಗಬೇಕು. ಪೇಷನ್ಸ್ ಇಲ್ಲ ಅಂತಂದರೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ನೀವು ಫಸ್ಟು ರೋ ಏನು ಅಂಟಿಸಿರ್ತೀರಲ್ಲ, ಅದು ಅಂಟಿಸಿದ ಮೇಲೆ ಸ್ವಲ್ಪ ಟೈಮ್ ಕೊಡಬೇಕು. ಆವಾಗ ನಿಮಗೆ ನೆಕ್ಸ್ಟ್ ಒನ್ ಅಂಟ್ಸೋಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಅಳ್ಳಾಡಿ ಡಿಸೈನ್ ನೀಟಾಗಿ ಬರಲ್ಲ. ಮೊದಲಿಗೆ ಅಂಟಿಸಿರೋ ಕುಂದನ್ನೆಲ್ಲ ಶೇಪ್ ಇದಾಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಥರ ನೀಟಾಗಿ ಪೇಷನ್ಸಿಂದ ಅಂಟಿಸ್ತಾ ಹೋಗಬೇಕು. ಈಗ ಎರಡು ಸ್ಟೆಪ್ ಆಯಿತು. ಮೂರನೇ ಸ್ಟೆಪ್ಗೆ ನಾನು ಇಲ್ಲಿ ಇನ್ನೊಂದು ಥರದ್ದು ಕುಂದನ್ನ ಅಂಟಿಸ್ಕೊಳ್ಳೋಣ ಅಂತ ಹೇಳಿ ರ್ಯಾಂಡಮ್ ಆಗಿ ಗ್ಲೂ ಹಾಕ್ಕೊಂಡು ಫಸ್ಟ್ ಅಂಟಿಸ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ಕಮ್ಮಿ ಜಾಗ ಇರೋದ್ರಿಂದ ಫಸ್ಟ್ ಇಲ್ಲಿಗೆ ಅಂಟಿಸ್ಕೊಂಬಿಡೋಣ ಅಂತ ಅಂಟಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಇನ್ನೊಂದು ಸಲ ಇಲ್ಲಿ ಅಂಟಿಸ್ತಾ ಇದ್ದೀನಿ. ಬೇರೆದು ಒಂಥರ ಲೀಫ್ ಶೇಪ್ದು kundan ಇದು. ಈ ಥರ ನಿಮ್ಗೆ ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ. ನನಗೆ 80 ರುಪೀಸ್ಗೆ 500 ಪೀಸಸ್ ಸಿಕ್ಕಿತ್ತು. ಅಂದರೆ 100 100 ಒಂದೊಂದು ಸೆಟ್ಟು, ಒಂದೊಂದು kundan ಸಿಕ್ಕಿತ್ತು. ಸೊ ಈ ಥರ ನೀವು ಈಸಿಯಾಗಿ ಬೈ ಮಾಡ್ಬೋದು. ನನಗೆ ಆ 500 ಕುಂದನ್ಸಿಂದ ಒಂದು ಬ್ಲೌಸ್ ಕೂಡ ಕಂಪ್ಲೀಟ್ ಮಾಡ್ಬೋದಾಗಿತ್ತು. ಸೊ ನೋಡ್ತಾ ಇದ್ದೀರಲ್ವ, ಥರ್ಡ್ ಸ್ಟೆಪ್ಪಲ್ಲಿ ನಾನು ಈ ಥರ ಲೀಫ್ ಶೇಪಲ್ಲಿ ಇರೋದು ಒಂದು ಕುಂದನ್ನ ಅಂಟಿಸ್ಕೊತಾ ಇದ್ದೀನಿ ಇಲ್ಲಿ. ನೀವು ಬೇಕಿದ್ರೆ ಯಾವ ಥರ kundan ಬೇಕಿದ್ರೂ ಆ ಥರ ಸೆಲೆಕ್ಟ್ ಮಾಡಿಕೊಂಡು ರ್ಯಾಂಡಮ್ ಆಗಿ ಅಂಟಿಸ್ಬೋದು. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಕಮ್ಮಿ ದುಡ್ಡಲ್ಲಿ ತುಂಬ ನೀಟಾಗಿ ಡಿಸೈನ್ ಮಾಡ್ಬೋದು. ಕೊನೆ ಸ್ಟೆಪ್ಗೆ ನಾನು ಈ ಥರ ಡ್ರಾಪ್ ಬೀಡ್ಸ್ ಮಧ್ಯದಲ್ಲಿ ಗ್ಯಾಪ್ ಇರೋದ್ರಲ್ಲಿ ರೌಂಡ್ ಬೀಡ್ಸ್ನ ಅಂಟಿಸ್ಕೊತಾ ಇದ್ದೀನಿ. ಸೊ ಜಾಸ್ತಿ ಗ್ಯಾಪ್ ಕಾಣಿಸ್ಬಾರ್ದು ಅಂತ ಹೇಳಿ. ನೋಡಿ, ಕಂಪ್ಲೀಟಾಗಿ ಮುಗಿದ ಮೇಲೆ ಈ ಥರ ಕಾಣಿಸುತ್ತೆ. ತುಂಬ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಕೂಡ ಇದೆ. ತುಂಬ ಜಾಸ್ತಿನೂ ಖರ್ಚಿಲ್ಲದೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸೋ ಅಂಥ ಡಿಸೈನ್ನ ನೀವೇ ಮನೇಲಿ ಆರಾಮಾಗಿ ಮಾಡ್ಕೋಬೋದು. ಅಫೋರ್ಡಬಲ್ ಕೂಡ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.